Hi, hello, ನಮಸ್ಕಾರ, welcome back to my new vlog guys. ಇವತ್ತು ಶುಕ್ರವಾರ ಆ್ಯಂಡ್ ಬೆಳಿಗ್ಗೆಯಿಂದನೇ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ ಆ್ಯಂಡ್ ಪೂಜೆ ಕೂಡ ಆಯಿತು. ಸೊ ತುಂಬಾ ಸಿಂಪಲಾಗಿ ಪೂಜೆ ಎಲ್ಲ ಮಾಡಿಕೊಂಡು ಒಂದು ಸಿಂಪಲ್ ಆಗಿರುವಂತಹ ರಂಗೋಲಿ ಹಾಕಿದ್ದೀನಿ. ಪೂಜೆ ಇವಾಗ ಅಷ್ಟೇ ಆಯಿತು ಗೈಸ್, ಇನ್ನು ಅಡುಗೆ ಮಾಡಬೇಕು. ಸಿಂಪಲ್ ಆಗಿರುವಂತಹ ಒಂದು ರಂಗೋಲಿ ಹಾಕಿದ್ದೀನಿ, ತೋರಿಸ್ತೀನಿ ನೋಡಿ. ನೋಡಿ ಗೈಸ್, ಒಂದು ರಂಗೋಲಿ ಕೂಡ ಹಾಕ್ಕೊಂಡೆ. ವೆದರ್ ನೋಡ್ತಿರ್ಬೋದು, ಅಷ್ಟೊಂದೇನು ಚೆನ್ನಾಗಿಲ್ಲ, ಒಂಥರ ಮೋಡ ಥರ ಇದೆ. ವೆದರು ಹೇಳುವಷ್ಟೇನೋ ಚೆನ್ನಾಗಿಲ್ಲ ಗೈಸ್, ಮೋಡ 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 ಥರ ಇದೆ. ಸೊ ಬಿಸಿಲು ಅಲ್ಲ, ಮಳೆನೂ ಅಲ್ಲ, ಆ ಥರ ಇದೆ. ಸೊ ಇವಾಗ ಟೈಮ್ ಆಗಿದೆ ಹನ್ನೆರಡು ಗಂಟೆ ಆ್ಯಂಡ್ ಇವಾಗ ನೆಲ್ಲಿಕಾಯಿ ಸಾರು ಮಾಡ್ತಾ ಇದ್ದೀನಿ, ರೆಡಿ ಮಾಡಿಟ್ಟಿದ್ದೀನಿ. ಸೊ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಹಾಗೆ ನೆಲ್ಲಿಕಾಯಿ ಸಾರು ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಆಯಿತಾ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಾಗೆ ಇವತ್ತಿನ ಒಂದು ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಐದು ನೆಲ್ಲಿಕಾಯಿ ತಗೊಂಡಿದ್ದೀನಿ ಆಯಿತಾ. ಇದನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ನೆಲ್ಲಿಕಾಯಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದೂವರೆ ಸ್ಪೂನ್ ಆಗೋಷ್ಟು ತೊಗರಿಬೇಳೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಹಾಗೆ ಕೊತ್ತಂಬರಿ, ಸ್ವಲ್ಪ ಸಾಸಿವೆ, ಹಾಗೆ ಮೆಂತೆ, ಹಾಗೆ ಜೀರಿಗೆ, ಮತ್ತು ಒಂದೆರಡು ಹಸಿಮೆಣಸು, ಖಾರ ಎಷ್ಟು ಬೇಕು ಅಷ್ಟು ತಗೊಳ್ಬೋದು. ಒಂದು ಕೆಂಪು ಮೆಣಸು ತಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಕಾಳು ಪೆಪ್ಪರ್ ಕೂಡ ಹಾಕ್ಬೋದು ಆಯಿತಾ. ಪೆಪ್ಪರ್ ಖಾಲಿಯಾಗಿದೆ, ಅದಕ್ಕೆ ಹಾಕ್ಕೊಂಡಿಲ್ಲ. ಸೊ ಮತ್ತು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ. ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇವಾಗ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಇವಾಗ ತೊಗರಿಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ, ಸಾಸಿವೆ, ಮೆಂತೆ ಹಾಗೆ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಇದೆಲ್ಲ ಕೂಡ ಸ್ವಲ್ಪ ಸ್ವಲ್ಪ ಆಗಿರೋದ್ರಿಂದ ಒಟ್ಟಿಗೆ ಹಾಕ್ಕೊಳ್ತೀನಿ ಆಯಿತಾ. ಇನ್ನು ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ. ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಒಂದೆರಡು ಹಸಿಮೆಣಸು ಹಾಗೆ ಒಂದು ಕೆಂಪು ಮೆಣಸನ್ನು ಹಾಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಕಟ್ ಮಾಡ್ಕೊಂಡಿರುವಂತಹ ನೆಲ್ಲಿಕಾಯಿ, ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಫ್ರೈ ಮಾಡ್ಕೊಂಡಿದ್ವಲ್ಲ ಮಸಾಲೆ ಅದನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ಒಂದು ಒಂದು ಹತ್ತು ನಿಮಿಷದಲ್ಲಿ ಈ ನೆಲ್ಲಿಕಾಯಿ ಸಾರನ್ನು ಮಾಡ್ಕೊಳ್ಬೋದು ಆಯಿತಾ. ರುಬ್ಕೊಳ್ಳೋಣ. ನೋಡಿ, ರುಬ್ಕೊಂಡಾಯಿತು. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಎಷ್ಟು ನೀರು ಬೇಕಷ್ಟು ನೀರು ಹಾಕ್ಕೊಂಡು ಕುದಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಇಷ್ಟು ತೆಳು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಸೇರಿಸ್ಕೊಳ್ಬೋದು. ಇದು ಚೆನ್ನಾಗಿ ಕುದಿಬೇಕು. ಇವಾಗ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕೋಣ. ಸ್ವಲ್ಪ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು.
ಇದು ಚೆನ್ನಾಗಿ ಕುದಿಲಿ. ಒಂದು ಹತ್ತು ನಿಮಿಷದಲ್ಲಿ ಅರ್ಜೆಂಟಿಗೆ ಈ ಸಾರನ್ನು ಮಾಡ್ಕೊಳ್ಬೋದು, ನೆಲ್ಲಿಕಾಯಿ ಮನೇಲಿ ಇತ್ತು ಅಂತ ಹೇಳಿದ್ರೆ, ಆಯಿತಾ? ಸೊ ಇದು ಚೆನ್ನಾಗಿ ಕುದಿಲಿ. ಕೊನೆಯದಾಗಿ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ನೆಲ್ಲಿಕಾಯಿ ಸಾರು ರೆಡಿ ಆಗುತ್ತೆ. ನೆಲ್ಲಿಕಾಯಿ ಸಾರು ಚೆನ್ನಾಗಿ ಕುದೀತು. ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಕೊಳ್ಳೋಣ ಇವಾಗ. ಒಗ್ಗರಣೆಗೆ ನೋಡಿ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣಸೆಲ್ಲ ಹಾಕಿದ್ದೀನಿ. ಸ್ವಲ್ಪ ಹಿಂಗಾಗ್ತಾ ಇದ್ದೀನಿ ಈ ಒಗ್ಗರಣೆನ ಇದಕ್ಕೆ. ಗೈಸ್, ನೆಲ್ಲಿಕಾಯಿ ಸಾರು ಆಯಿತು, ಒಗ್ಗರಣೆ ಕೂಡ ಕೊಟ್ಕೊಂಡೆ ಸಿಂಪಲ್ ಆಗಿ. ಅಂಡ್ ಇನ್ನ ನೀರುಳ್ಳಿ ಬಜೆ ಕಾಯಿಸೋಣ ಅಂತ ಹೇಳ್ಬಿಟ್ಟು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಖಾಲಿ ಸಾರಲ್ವಾ ಅಂತ ಹೇಳ್ಬಿಟ್ಟು ನೀರುಳ್ಳಿ ಬಜೆ ಮಾಡ್ತಾ ಇದ್ದೀನಿ ಗೈಸ್. ಹಾಗೆ ಟೈಮ್ ಆಯಿತು, ಟ್ವೆಲ್ ತರ್ಟಿ ಆಯ್ತಾಯ್ತು. ಇವಾಗ ಎಣ್ಣೆ ಕಾಯ್ತಾ ಇದೆ. ಸೊ ಮಳೆ ಬರುವ ಹಾಗಿದೆ ಗೈಸ್, ಮೋಡ ಮೋಡ. ಮಗ ಸ್ಕೂಲ್ಗೆ ಹೋಗಿದ್ದಾನೆ, ಒನ್ ತರ್ಟಿ ಅಷ್ಟೊತ್ತಿಗೆ ಮನೆಗೆ ಬರ್ತಾನೆ. ಅಮ್ಮ ತಂದಿಟ್ಟದ್ದು ತುಂಬ ಚೆನ್ನಾಗಿ ಚಿಗುರು ಬಂದಿದೆ ಮಾತ್ರ ಇದರಲ್ಲಿ ನೋಡಿ. ಈರುಳ್ಳಿ ಬಜ್ಜಿ ಮಾಡಿಕೊಂಡೆ ಉಂಟು ನೆಲ್ಲಿಕಾಯಿ ಗೈಸ್. ಅಡುಗೆ ಎಲ್ಲ ಆಯಿತು. ಸೊ ಇನ್ನು ಊಟ ಮಾಡಬೇಕು. ಹಾಗೆ ಈ ನೆಲ್ಲಿಕಾಯಿ ಸಾರು ಯಾವ ರೀತಿ ಟೇಸ್ಟ್ ಆಗುತ್ತೆ ಗೊತ್ತಾ ಗೈಸ್? ಈ ಏರೆಕುಡಿ ಸಾರು ಅಂತ ಹೇಳ್ತಾರೆ. ಅಂದರೆ ಹಳ್ಳಿಯಲ್ಲಿರುವವರಿಗೆ ಏರೆಕುಡಿ ಸಾರು ಅಂದರೆ ಗೊತ್ತಿರ್ಬೋದು. ಅದರ ಏರೆಕುಡಿ ಸೊಪ್ಪನ್ನು ಹಾಕಿ ಸಾರು ಮಾಡ್ತಾರೆ, ಅದಂತೂ ತುಂಬ ಚೆನ್ನಾಗಾಗುತ್ತೆ. ನನಗಂತೂ ಫೇವ್ರೇಟ್. ಈ ನೆಲ್ಲಿಕಾಯಿ ಸಾರು ಕೂಡ ಅದೇ ಟೇಸ್ಟ್ ಆಗುತ್ತೆ ಆಯಿತಾ, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಈ ಸೈಡ್ ಡಿಶ್ ಬೇಕಂತಲೇ ಇಲ್ಲ, ಒಂದೇ ನೆಲ್ಲಿಕಾಯಿ ಸಾರಿನಲ್ಲೇ ನಾವು ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಾಗುತ್ತೆ. ಸೊ ಹೆಲ್ತ್ಗೂ ಕೂಡ ಅಷ್ಟೇ ತುಂಬಾ ಒಳ್ಳೆಯದು. ಆ್ಯಂಡ್ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು, ಒಂದು ಹತ್ತು ನಿಮಿಷದಲ್ಲಿ ಈ ಸಾರನ್ನು ಮಾಡ್ಕೊಳ್ಬೋದು. ಸೊ ಇವಾಗ ಊಟ ಮಾಡ್ಬೇಕು ಗೈಸ್. ಆ್ಯಂಡ್ ಟೈಮ್ ಆಗಿಲ್ಲ ಇನ್ನು, ಒಂದು ಗಂಟೆ ಆಯಿತು ಅಷ್ಟೇ. ಸೊ ನಾವು ಊಟ ಮಾಡುವ. ನೆಲ್ಲಿಕಾಯಿ ಸಾರಿನ ಜೊತೆ ಒಂದು ನಾಲ್ಕು ನೀರುಳ್ಳಿ ಬಜೆ. ಸೊ ಇದೇ ಇವತ್ತಿನ ಸ್ಪೆಷಲ್.
ನೆಲ್ಲಿಕಾಯಿ ಸಾರಂತೂ ತುಂಬಾನೇ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಲೇಬೇಕು ಈ ಒಂದು ರೆಸಿಪಿನ. ಇವಾಗ ಊಟ ಮಾಡಬೇಕು ಆ್ಯಂಡ್ ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಗೈಸ್. ಅಲ್ಲಿವರೆಗೂ ಕೀಪ್ ವಾಚಿಂಗ್. ಇವಾಗ ಟೈಮ್ ಆಗಿದೆ ಏಯ್ಟ್ ಫಾರ್ಟಿ ಫೈವ್ ಆ್ಯಂಡ್ ಇವಾಗ ಟೆಂಪಲಿಗೆ ಹೋಗಬೇಕು. ಅಂದರೆ ನಮ್ಮ ಮನೆ ಹತ್ರನೇ ಇದೆ ಗಣಪತಿ ದೇವಸ್ಥಾನ, ಅಂದರೆ ಭಜನಾ ಮಂದಿರ ಇದೆ ಆಯಿತಾ. ಅಲ್ಲಿ ಸಂಕಷ್ಟ ಚತುರ್ಥಿ ಅಲ್ವಾ ಇವತ್ತು, ಹಾಗೆ ಸಂಕಷ್ಟಿಗೆ ಅಪ್ಪದಿಟ್ಟು ಅಂದರೆ ಅಪ್ಪ ಸೇವೆ ಎಲ್ಲ ಇರುತ್ತೆ. ಹಂಡ್ರೆಡ್ ರುಪೀಸ್ ಇಟ್ಕೊಂಡಿದ್ದೀನಿ ಅಪ್ಪ ಸೇವೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಪ್ರತಿ ಸಂಕಷ್ಟಿಗೆ ಅಪ್ಪ ಸೇವೆ ಇರುತ್ತೆ ಆಯ್ತಾ. ಇವಾಗ ಹೋಗ್ಬೇಕು, ಭಜನೆ ಆಗ್ತಾ ಇದೆ ಅಲ್ಲಿ. ಮಂಗಳ ಆದ ಕೂಡಲೇ ಪೂಜೆ ಆಗುತ್ತೆ. ನಮ್ಮ ಮನೆ ಕೇಳುತ್ತೆ ಭಜನೆ ಆಗೋದು. ಭಜನೆ ಆದ ತಕ್ಷಣ ಇವಾಗ ಹೋಗ್ಬೇಕು. ಇವಾಗ ಮಂಗಳ ಆಗ್ತಾ ಇದೆ ಆಯ್ತಾ, ಒಂಬತ್ತು ಗಂಟೆ ಆಯ್ತು. ಸೊ ಇವನಿಗೆ ನಿದ್ದೆ ಬರ್ತಾ ಉಂಟು ಗೈಸ್, ಆದ್ರೂ ಕೂಡ ಹೋಗುವ ಅಂತ ಹೇಳ್ಬಿಟ್ಟು ಬಾ ಮೋಕ್ಷನ. ಕಂಪಸ್ ಎಲ್ಲಿಗೆ? ಕಂಪಸ್ ಬೇಡ ಅಲ್ಲಿಡು. ಮೋಕ್ಷ ರಜೆ ಕೊಡು ಕಂಪಸ್. ಕಂಪಸ್ ಇಟ್ಕೊಂಡು ಟೆಂಪಲ್ಗೆ ಹೋಗ್ತಿದ್ದಾರೆ ಗೈಸ್. ಏನಂದ ಅವಸ್ಥೆನೆ, ಯಾರು ಹೊತ್ಕೊಂಡು ಹೋಗ್ತಾರೆ. ಚಪ್ಪಲಿ ಹಾಕ. ನೋಡಿ ಗೈಸ್, ಭಜನೆ ಕೇಳ್ತಾ ಇದೆ, ಮಂಗಳ ಆಗ್ತಾ ಇದೆ. ನೋಡಿ ಕೇಳ್ತಾ ಇದೆಯಲ್ಲ ಗೈಸ್, ಮಂಗಳ ಆಗ್ತಾ ಉಂಟು.
ಜಯ ಜಯ ಮಂಗಳ ಜಯ ಜಯ ಮಂಗಳ ಮಂಗಳ ಜಯ ಜಯ ಮಂಗಳ ಮಂಗಳ ಜಯ ಜಯ ಮಂಗಳ. ಸ್ಥಳದಲ್ಲಿ ಮೆರೆಯುವ ವಿಘ್ನೇಶ್ವರನಿಗೆ, ಸ್ಥಳದಲ್ಲಿ ಮೆರೆಯುವ.
ಫೈನಲಿ ಮನೆಗೆ ಬಂದ್ವಿ, ಪೂಜೆ ಆಯಿತು. ಇಲ್ಲಿ ನೋಡಿ ಗೈಸ್, ಅವಸ್ಥೆ. ನಿನ್ ತೋರ್ಸಪ್ಪ. ಈ ರೇಂಜ್ಗೆ ಯಾರಾದ್ರೂ ಗಂಧ ಪ್ರಸಾದ ಹಾಕ್ತಾರೆ ಗೈಸ್? ಅಣ್ಣ
ಬುಡ.
ಗೈಸ್, ಅಪ್ಪದಿಟ್ಟೆಲ್ಲ ಕೊಡ್ಲಿಕ್ಕೆ ಇವನೇ ದೊಡ್ಡ ಜನ ಆಯ್ತಾ? ಅವ್ನು ಕೊಟ್ರೆ ನಾವು ತಿನ್ಬೋದು, ಇಲ್ಲಾಂದ್ರೆ ಇಲ್ಲ ಇವತ್ತು.
ಇಲ್ಲ ಕನ್ನ ಕನ್ನ.
ನಾಳೆ ಮಾರಾಯ.
ನಾಳೆಕಿಲ್ಲ.
ಇವಾಗಷ್ಟೇ ಸಂಕಷ್ಟಿ ಪೂಜೆ ಆಯಿತು. ಟೈಮ್ ಒಂಬತ್ತು ಮುಕ್ಕಾಲಾಯಿತು. ಸೊ ಅಪ್ಪದಿಟ್ಟು ಅಂದರೆ ಅಪ್ಪ ಸೇವೆ ಕೂಡ ಮಾಡಿಸ್ಕೊಂಡು ಬಂದೆ. ಸೊ ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಮತ್ತೊಂದು ಹೊಸ ವಿಡಿಯೋದ ಮತ್ತೆ ಸಿಗ್ತೀನಿ. Take care, bye.